ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಆರಾಮಿದ್ದೀವಿ ನೋಡ್ರಿ. ಬನ್ರಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇಲ್ಲೊಂದು ಸ್ವಲ್ಪ ಹೊರಗೆ ಕೆಲಸ ನಡ್ದೈತ್ರಿ, ಮನೆ ಕಟ್ಟೋದು. ಅದಕ್ಕೆ ಒಂದು ಸ್ವಲ್ಪ ಸೌಂಡ್ ಬರ್ತಾ, ಏನು ಅನ್ಕೋಬೇಡ್ರಿ. ಇಲ್ಲಿ ನಮ್ಮ ಸಿದ್ದು ಏನು ಮಾಡಕತ್ತಾನಂತ ನೋಡಣ ಬರ್ರಿ. ಸಿದ್ದು,
ಹ್ಞೂ.
ಏನಪ್ಪ ಈಗ ಏನು ನಡ್ಸಿ?
ಆಟಾಡಕತ್ತೀನಿ.
ಈಗ ನೋಡ್ರಿ, ನಮ್ಮ ಸಿದ್ದು ನಮ್ಮ ಮಮ್ಮಿಯವರು ಬಿಸಿ ಬಿಸಿ ರೊಟ್ಟಿ ಮಾಡಾಕ್ತಿದ್ರು. ಒಂದು ರೊಟ್ಟಿ ಸುತ್ತ ಕೊಟ್ಟಾರ್ರಿ. ಈಗ ನಂದು ಇಲ್ಲೇ ಐತ್ರಿ, ತಗೊಂತ ನಾನು. ನೋಡ್ರಿ, ಈ ಥರ ಸುತ್ತ ಕೊಟ್ರ. ನಮ್ಮ ಸಿದ್ದು ಊಟ ಮಾಡಕತ್ತಾನ. ಹೆಂಗೈತು?
ಅಷ್ಟ.
ಚಲೋ ಆಗೈತಲ್ಲ? ಈಗ ಬರ್ರಿ, ಒಳಗೆ ಹೋಗೋಣ. ಇಲ್ಲೇ ನೋಡ್ರಿ, ನಮ್ಮ ಮಮ್ಮಿಯವರು ಅಡುಗೆ ಮಾಡಕತ್ತಾರ. ಇವು ಚಟ್ನಿಗೆ ಅಲ್ಲ ಮಮ್ಮಿ?
ಹ್ಞೂ.
ಆ ಚಟ್ನಿಗೆ ಮೆಣಸಿನ್ಕಾಯಿ ತುಂಬಿಸೋ ಸಿಟ್.
ಹಸಿಮೆಣ್ಸಿನ್ಕಾಯಿ ಚಟ್ನಿ ಮಾಡಿದ್ನಾ.
ಮತ್ತು ಈ ಕಡೆ ಇವೇನಂದ್ರೆ ಹಾಗಲ್ಕಾಯಿ ರೀ, ಹೆಚ್ಚಿ ಉಪ್ಪಿನ್ಯಾಗ ಇದು ಬಿಸಿನೀರು ಹಾಕಿ ಇದು ಮಾಡ್ಯಾರ ನೋಡ್ರಿ. ಈ ಕಡೆ ಬಿಸಿ ಬಿಸಿ ರೊಟ್ಟಿ ಮಾಡಕತ್ತಾರ ರೀ.
ಆತು ಮಾಡೋದು ಇದು ಲಾಸ್ಟ್ ಅಂದು ರೊಟ್ಟಿ ಮಾಡೋದಿನ್ ಜಗ್ಗ ಸಲ ತೋರ್ಸುತ್ತಲ್ಲ.
ಹ್ಞೂ. ಹ್ಞೂ.
ಅದಕ್ಕೆ ಅದ ರೊಟ್ಟಿದ ತೋರಿಸಿದ್ರೆ ನಿಮಗೂ ಬೇಸರ ಆಗತ್ತೆ ರೀ ಫ್ರೆಂಡ್ಸ. ಹಂಗಾಗಿ
ಹ್ಞೂ.
ಹಾಗಲಕಾಯಿ ಪಲ್ಯ,
ಹಾಗಲಕಾಯಿ ಪಲ್ಯ, ರೊಟ್ಟಿ, ಹಸಿಮೆಣ್ಸಿನ್ಕಾಯಿ ಚಟ್ನಿ. ಇವತ್ತು ನೋಡ್ರಿ ನಮ್ಮ ಮನ್ಯಾಗ ಊಟ ಅಲ್ವಮ್ಮಿ?
ಹ್ಞೂ, ರೈಸ್.
ಮಮ್ಮಿ, ರೊಟ್ಟಿ ಮಾಡೋದು.
ಹ್ಞೂ, ಆತನೇನು ಉಣ್ಣಲ್ಲ ಐತೇನೇನಾರು.
ಹ್ಞೂ, ಅಂತ ಅದೊಂದು ಸ್ವಲ್ಪ ಐತಿ.
ಹಾಗಲಕಾಯಿ ಹುರಿಯಕ್ಕೆ ಕೊಡ್ತೇವೆ.
ಹ್ಞೂ.
ಮುಚ್ಚಿಬಿಡಿ ಸಣ್ಣ ಗ್ಯಾಸ್ ಸಣ್ಣ ಇಡ್ತೇನೆ.
ಬಂದ ಆಗಿಬಿಡುತ್ತೆ ಸಣ್ಣ ಇಟ್ರು. ಇವನು ಉರಿತೇನು ಮಮ್ಮಿ ಈಗ?
ಹ್ಞೂ.
ಈಗ ಚಟ್ನಿ ಹುರಿಯಾಕತ್ಯಾ?
ಹ್ಞೂ,
ಇಲ್ಲೇ ಕೊತ್ತಂಬರಿ ಕಟ್ ಮಾಡ್ಕೊಂಡಿಟ್ಟಾರ್ರಿ.
ಹಸಿಮೆಣ್ಸಿನ್ಕಾಯಿ, ಟಮಾಟೆ ಟಮಾಟೆ ಕಾಯಿ ಹಾಕೀನಿ.
ಹ್ಞೂ.
ಉಳ್ಳಾಗಡ್ಡೆ ಹಾಕಲ್ ಬಿಡು.
ಹ್ಞೂ, ಬ್ಯಾಡದು. ಈಗ ಹಾಗಲಕಾಯಿ ಹುರಿತಾರ ನೋಡ್ರಿ.
ಹೈಸ್ದಂಗೆ ಆಗ್ಬಿಡ. ಹುರಿಯಕತ್ತೀನಿ ನೋಡಿ. ಎರಡು ಸಲ ಹಾಕೋ.
ಹ್ಞೂ.
ಇದು ಎಂತ ನಾವು ಹೆಚ್ಚಾಗಿ ಮಾಡ್ತೀವಿ ಅಂತಂದ್ರೆ ಕಹಿ ಆಗೇ ಬಿಡ್ತದೆ.
ಹ್ಞೂ.
ಒಂದು ಮಿಕ್ಸಿಗೆ ಹಾಕ್ಬಿಡ್ತೀನಿ.
ಇದಕ್ಕಿನ್ನ ಪದಾರ್ಥ ಹಾಕ್ಬೇಕಲ್ಲ ಮಮ್ಮಿ?
ಹ್ಞೂ, ಹಾಕ್ತೀನಿ ತಡಿ.
ಹ್ಞೂ.
ಸ್ವಲ್ಪ ಹೆಚ್ಚು ಹಾಕ್ನ ಹೊಳಕೆ
ಈಗ ನೋಡ್ರಿ, ಇದಕ್ಕೆ ಬೆಲ್ಲ, ಜೀರಿಗೆ ಮತ್ತು ಬೆಳ್ಳುಳ್ಳಿ ಹಾಕ್ಯಾರ್ರಿ.
ಹ್ಞೂ ಹ್ಞೂ
ಉಪ್ಪು ಹಾಕಿಲ್ಲ, ಉಪ್ಪು ಎಲ್ಲ ಹಾಕ್ಯಾರ್ರಿ. ಈಗ ಮಿಕ್ಸಿ ಹಾಕ್ಯಂಬರನ್ರಿ ನಾವು.
ಅಲ್ಲಿ ಬುಡ್ಕಿನ ಕೊತ್ತಂಬರಿ ಅದು.
ಇದು ಕೊತ್ತಂಬರಿ ರೀ.
ಹ್ಞೂ ವಾವ್,
ಈಗ ಮಿಕ್ಸಿ ಹಾಕ್ಯಂಬರನ್ರಿ. ಈ ಕಡೆ ಉರಿಯಾಕತ್ತಾರ ನೋಡ್ರಿ.
ಇನ್ನೂ ಉರಿಬೇಕು ಅವನ್ನ, ಕಲರೆಲ್ಲ ಚೇಂಜ್ ಆಗ್ಬೇಕು.
ಹ್ಞೂ ಹಾಂ
ಅವಾಗ ಸ್ವಲ್ಪ ಕಹಿ ಸ್ವಲ್ಪ ಕಮ್ಮಿ ಆಗುತ್ತೆ.
ಹ್ಞೂ
ಹಾಗಲಕಾಯಿ ಪಲ್ಯ ಮಾಡೋದೊಂದು ಟ್ರಿಕ್, ಟ್ರಿಕ್ ಅಂತಾರ ಏನು?
ರಿಸ್ಕ್.
ಹಾಂ ಹಾಂ ಹಾಂ, ಅದ ಅದ ನೋಡ್ರಿ.
ಇದನ್ನೆಲ್ಲ ಒಳಗಿಂದೆಲ್ಲ ಬೀಜ ತೆಗೆದು.
ನನ್ನ ಮಗಳು ಮಾತಾಡಿಲ್ ಹೇಳಿಲ್ಲಲ್ರಿ ಈಗ ಇಂಗ್ಲೀಷ್ ಅದ ನೋಡ್ರಿ, ಅದ ಅದ ಅದ. ನಮಗೂ ಇಂಗ್ಲೀಷ್ ಬರಲ್ರಿ ಫ್ರೆಂಡ್ಸ. ಏನಾರ ನಮ್ಮ ಮಾತನ್ನ ನನ್ನ ಮಾತನ್ನ ತಪ್ಪಿದ್ರೆ ಕ್ಷಮಿಸ್ರಿ. ನಾನು ಒಂದು ಸ್ವಲ್ಪ ಹಳ್ಳಿ ಭಾಷೆ ಹಾಕವು.
ನಮ್ದೇನು ಸಿಟಿ ಭಾಷೆ ಅಕ್ಕವನ? ನೀ ಮಾತಾಡೋದೆಲ್ಲ ಅರ್ಥ ಆಗತ್ತೆ ನಮ್ಮ ಫ್ರೆಂಡ್ಸಿಗೆ.
ಹೌದವಾ? ಮತ್ತು ದೂರ ಊರ್ದವ್ರು ನೋಡ್ತಿರ್ತಾರ, ಅವರು ಸಿಟಿಯಾಗಿರ್ತಾರ, ಅವ್ರ ಭಾಷೆ ಸ್ವಲ್ಪ ನೈಸ್ ಆಕ್ಕವ.
ಹಾಂ ಹ್ಞೂ
ನಾನು ಸ್ವಲ್ಪ ಕಬಡ್ ಅಂತಾರಲ್ಲ, ಹಂಗಾಗ್ಬಿಡ್ತಾವ. ಕಬಡ್ ಅಂತಂದ್ರೆ ಅರ್ಥ
ನೀನು ಏನೇನು ಮಾತಾಡಿದ್ರೆ ನಮ್ಗೆ ಅರ್ಥ ಆಗಲ್ಲ ಬಿಡು, ಕಬಾಡ ಗಿಬಾಡ ಅಂದ.
ಅಂದ್ರ ಏನೇ ಬಿಡು, ಹಳ್ಳಿ ಭಾಷೆ ಹಾಕವ್ರಿ ಫ್ರೆಂಡ್ಸ.
ಹಳ್ಳಿ ಭಾಷೆ ಅಕ್ಕವ್ರಿ.
ಒಂದ ಮಾತ್ನಾಗ ಹೇಳ್ಬೇಕಂದ್ರ ಅಕ್ಕ ದಯವಿಟ್ಟು ಕ್ಷಮಿಸ್ರಿ ಏನಾರು ನನ್ನ ಮಾತನ್ನ ತಪ್ಪಿದ್ರೆ.
ಹ್ಞೂ ಹ್ಞೂ ಹಾಗಲ್ಕಾಯಿ ಮಾಡೋದು ದೊಡ್ಡ ರಿಸ್ಕ್ ಅಲ್ಲ ಮಮ್ಮಿ.
ಹ್ಞೂ ಕಹಿ ಬರುತ್ತಲ್ಲ ತಿನ್ನಕ. ಇನ್ನು ನಮ್ಮ ಸಿದ್ದು ಏನು ಹೇಳ್ಯಾನ್ರಿ ಫ್ರೆಂಡ್ಸ, ಈ ಸೌಮ್ಯನ್ರಿ ಇದು ಇವತ್ತಿಂದು ಆಲೂಗಡ್ಡೆ ರೆಸಿಪಿ ಅಂದ್ರೆ ಅವು ಆಗ ಆಗ ಹಾಗಲಕಾಯಿ ಸೌಮ್ಯ ಇಷ್ಟ ಅಂತ, ಸೌಮ್ಯಗೆ ಗನ ಇಷ್ಟ ರೀ ಇದು ಹಾಗಲಕಾಯಿ.
ಒಳ ಹ್ಞೂ ಹಾಗಲ್ಕಾಯಿ
ಅದಕ್ಕೆ ಸಿದ್ದು ಏನಂದನ್ರಿ, ಮಮ್ಮಿ ಕಹಿ ಆದ್ರೆ ನಾನು ಊಟ ಮಾಡಲ್ಲ, ಚಲೋತ್ನಾಗ ಆದ್ರೆ ಊಟ ಮಾಡ್ದನ ಯಾಕೆ
ಆಕಿ ತರ್ಸಾಳಲ್ಲ, ಆಕಿಗೆ ತಿನ್ನಿಸನ್ರಿ ನಮ್ಮ ಸಿದ್ದು ನನಗೆ.
ಆಕಿಗೆ ತಿನ್ನಿಸ್ಬಿಡು ಮಮ್ಮಿ ಅಂತಂದು ಅಂದನ್ರಿ ನಮ್ಮ ಸಿದ್ದು. ಹಂಗಾಗಿ ಸ್ವಲ್ಪ ಅವನಿಗೋಸ್ಕರ ಸ್ವಲ್ಪ ಚೆನ್ನಾಗಿ ಹುರಿದು ಕಹಿ ಕಮ್ಮಿ ಮಾಡಿ ಮಾಡ್ತೀನಿ ರೀ.
ಹ್ಞೂ ನಿನ್ನ ಮಗಗಷ್ಟ ಎಲ್ಲ ಮಾಡಿಕೊಡು.
ಅಂದ್ರೆ ಇದು ಆಲೂಗಡ್ಡೆ ತಿನ್ಬೇಕು, ಆರೋಗ್ಯಕ್ಕೆ ಒಳ್ಳೇದಂತ್ರಿ ಇದು.
ಹಾಗಲ್ಕಾಯಿ, ಆಲೂಗಡ್ಡೆ ಆಲೂಗಡ್ಡೆ ಅಂತ ಅಲ್ಲ ಮಮ್ಮಿ.
ಹಾಗಲಕಾಯಿ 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 ಆರೋಗ್ಯಕ್ಕೆ ಒಳ್ಳೇದಂತ್ರಿ ಇದು. ಅಂದ್ರೆ ನಮ್ಮ ಯಜಮಾನ್ರು ಹೇಳ್ಯಾರ್ರಿ ಮುಂಜಾನೆ.
ಹ್ಞೂ ಅಪ್ಪಾಜಿ ಹೇಳನ್ರಿ ಮುಂಜಾನೆ.
ಹ್ಞೂ ಇಲ್ಲ ಹಾಗಲಕಾಯಿ ಒಳ್ಳೇದ ಅದು ಆರೋಗ್ಯಕ್ಕೆ, ಅದನ್ನ ಮಾಡಿಬಿಡು ಅಂತಂದು ಅಂದಾರ್ರಿ. ತಂದು ಕೊಟ್ರಿ, ಅರ್ಧ ಕೆ ಜಿ ಅದಾವ್ರಿ. ಹುರ್ದನ್ ನೋಡಂತ್ರಿ ಅಂತ.
ಹ್ಞೂ ಇಲ್ಲ ಇಲ್ಲೊಂದು ಸ್ವಲ್ಪ ಅದಾವ್ರಿ, ಎರಡು ಸಲ ಹಾಕೋ, ಇಲ್ಲೊಂದು ಸ್ವಲ್ಪ.
ಹ್ಞೂ
ಈ ಥರ ಇದ್ದಿದ್ದು ರೀ, ಈ ಥರ ಹುರಿಬೇಕು ನೋಡ್ರಿ.
ಹುರಿಬೇಕು, ಚೆನ್ನಾಗಿ ಹುರಿಬೇಕ್ರಿ.
ಹ್ಞೂ, ಭಾಳ ಟೈಮ್ ಆಗುತ್ತಲ್ಲ ಮಮ್ಮಿ ಇದು?
ಹ್ಞೂ, ಹುರಿಬೇಕಲ್ಲ.
ಹ್ಞೂ
ಸುಮ್ಮನೆ ಹೆಂಗಾರ ಪಂಗಾರ ಮಾಡಿಟ್ರೆ ಅವ ತಿನ್ನಂಗಿಲ್ಲ ಸಿದ್ದು.
ಹ್ಞೂ
ಅದಕ್ಕೆ ಒಟ್ಟು ಇದು ಹೊಟ್ಯಾಗ ಹೋಗ್ಬೇಕು, ಅವಾಗ ಏನಾರ ಒಂದು ಐಡಿಯಾ ಮಾಡ್ಬೇಕು. ಈಗ ಹಾಗಲ್ಕಾಯಿ ಹೋಗ್ಲೇಬೇಕು.
ಹ್ಞೂ
ನಮ್ಮ ಸಿದ್ದು ಒಳ್ಳೇದ ಇದು ನಮ್ಮ ಯಜಮಾನ್ರು.
ಈಗ ನಮ್ಮ ಮಮ್ಮಿ ಮಗನ ಸಲುವಾಗಿ ಇಷ್ಟೆಲ್ಲ ಮಾಡಾಕ್ತಾರ ನೋಡ್ರಿ, ಭಾಳ ಹೊತ್ತು ಬರೆಯಕತ್ತಾರ ಇವನ್ನ.
ಹ್ಞೂ ಹ್ಞೂ ಚೆನ್ನಾಗಿ ಹುರ್ಕೋಬೇಕಲ್ಲ. ಹ್ಞೂ, ಅದು ಮಿಕ್ಸಿಗೆ ಹಾಕ್ತೇವೆ.
ಈಗ ಮಿಕ್ಸಿ ಹಾಕಂಬ್ರಿ ಇದನ್ನ.
ಹ್ಞೂ ಹ್ಞೂ
ಈಗ ನೋಡ್ರಿ, ಎಲ್ಲ ಅಷ್ಟು ಮಿಕ್ಸಿ ಹಾಕಿನಿ, ಈ ಥರ ಆಗೈತೆ ನೋಡ್ರಿ.
ಬೇಡ ಬಿಡ್ತೀನಿ ನಾನು.
ಇದನ್ನ
ಅದ್ರ ನೀರು ಇದಕ್ಕೆ ತೊಳೆದು ಹಾಕಕ್ಕೆ ಬರ್ತದೆ ಜಾರಿ.
ಹ್ಞೂ ಇದನ್ನ ಈಗ ಅಷ್ಟು ಇದಕ್ಕೆ ತಕ್ಕೊಂಬಿಡಣ್ರಿ.
ಹ್ಞೂ
ಈಗ ನೋಡ್ರಿ, ಇದು ಪಲ್ಯಕ್ಕೆ ಒಗ್ಗರಣೆ ಕೊಡಕತ್ತಾರ.
ಹಾಗಲ್ಕಾಯಿ ಪಲ್ಯ ನೋಡಿ. ನಾ ನಾನು ಹೆಂಗೆ ಮಾಡಾಕತ್ತೀನಿ ಅಷ್ಟೇ ತೋರ್ಸಕತ್ತೀನಿ ರೀ. ಒಬ್ರು ಒಂದೊಂದು ಥರ ಮಾಡ್ತಾರೆ, ಮತ್ತು ನೀವು ಅದಕ್ಕೂ ಏನಾರು ತಪ್ಪು ತಿಳ್ಕೊಬೇಡ್ರಿ. ಫಸ್ಟು ಉಳ್ಳಾಗಡ್ಡೆ ಹಾಕೀನಿ ರೀ, ಚೆನ್ನಾಗಿ ಫ್ರೈ ಆಗಲಿ. ಸ್ವಲ್ಪ ಕರಿಬೇವು ಹಾಕ್ತೀನಿ. ಎಣ್ಣೆಗೆ ಹಾಕ್ಬೋದಾಗಿತ್ತು ರೀ ಅದು, ಎಣ್ಣೆ ಸ್ವಲ್ಪ ಭಾಳ ಕಾದ್ಬಿಡ್ತ್ರಿ, ಗಡ ಬರಲಿಲ್ಲ ಈಕಿ ಫೋನ್ ಹಿಡ್ಕನಕ ಎಣ್ಣೆ ಕಾದ್ಬಿಡ್ತ್ರಿ ಅದು.
ಕರಿಬೇವು ಎಲ್ಲ ಒಣಗಿಬಿಟ್ಟೈತೆಲ್ಲ ಕರಿಬೇವು.
ತಡಿ, ಟಮಾಟೆ ಹಣ್ಣು ಹಾಕ್ತೀನಿ.
ಹಾಂ ಹಾಂ ಅಡಿ.
ಈಗ ಟಮಾಟಿ ಹಾಕಾಕತ್ತೀನಿ ನೋಡ್ರಿ. ಇದು ಫ್ರೈ ಆಗಲಿ, ಆಮೇಲೆ ಸ್ವಲ್ಪ ಹಾಕ್ತೀನಿ.
ಹ್ಞೂ ಈಗ ಎಲ್ಲ ಮಸಾಲೆ ಹಾಕ್ತಾರ ನೋಡ್ರಿ.
ಹ್ಞೂ
ಅರ್ಶಿನ ಪುಡಿ,
ಗರಂ ಮಸಾಲ ಗರಂ ಮಸಾಲ ಹಾಂ ನೋಡ್ಕೊಂಡು ಹಾಕ್ಬೇಕು.
ಮಸಾಲೆ, ಖಾರ.
ಆಮೇಲೆ ಮತ್ತೆ ಹಾಕಕ್ಕೆ ಬರ್ತದೆ ಆಗಲಿದ್ರೆ
ಹ್ಞೂ ಈಗ ಮಿಕ್ಸ್ ಮಾಡೋದು.
ಬೇಕಲ್ಲ.
ಈಗ ಹಾಗಲಕಾಯಿ.
ಏನದ ಅಲ್ರಿ ಹಾಗಲಕಾಯಿ ಹಾಕ್ಬಿಡ್ತು ನೋಡಿ.
ಈಗ ಹುಣ್ಸೆ ಹುಳಿ ಹಾಕ್ತಾರೆ ನೋಡ್ರಿ. ಕರೆಂಟ್ ಹೋಗೈತ್ರಿ, ಕರೆಂಟ್ ಹೋಗೈತ್ರಿ, ಅದಕ್ಕೆ ಒಂದು ಸ್ವಲ್ಪ ಕತ್ಲು ಬರಕತ್ತೈತಿ. ಈಗ ಹುಣ್ಸೆ ಹಣ್ಣಿನ ರಸ ಹಾಕಿದ್ರು ನೋಡ್ರಿ.
ಫುಲ್ಲು ಕತ್ಲ
ಬೆಲ್ಲ ಇಲ್ಲಿ
ನೋಡ್ರಿ. ನಮ್ಮ ಮನ್ಯಾಗ ಇಷ್ಟು ಅಡ್ಗೆ, ಹೊರಗೆ ಒಂದು ಸ್ವಲ್ಪ ಪ್ಯಾನ್ ಹತ್ತೈತ್ರಿ, ಅದಕ್ಕೆ ಇನ್ನೇನು ಅಡ್ಗೆ ಅಂತ ಅದೆಲ್ಲ ಹೇಳಿರ್ಬೋದು ರೀ ನಾವು ನಿಮ್ಗೆ.
ಹಾಗಲಕಾಯಿ ಪಲ್ಯ ಹೆಂಗಾಗೈತೆ?
ಸೂಪರ್ ಆಗೈತೆ ನೋಡ್ರಿ ಹಾಗಲಕಾಯಿ ಪಲ್ಯ ಅಂಕ್ರು, ಸೂಪರ್ ಪಲ್ಯ.
ಚಟ್ನಿ ಮೊಸರು.
ಹಾಗಲಕಾಯಿ ಪಲ್ಯ, ಹಸಿಮೆಣ್ಸಿನ್ಕಾಯಿ ಚಟ್ನಿ ರೀ, ಮತ್ತು ಅನ್ನ ರೀ.
ಈಗ ಒಂದು ರೀಲ್ಸ್ ಐತ್ರಿ ಮಾಡೋದು, ಅದು ಎಂತದಂತ ನೋಡ್ರಂತ.
ಅದು ರೀಲ್ಸ್ ಮಾಡ್ತೀವ್ರಿ ಈಗ, ಅದು ಎಂಥದಂತ ನೋಡ್ರಿ. ಮತ್ತು ಇವತ್ತು ನಮ್ಮ ಮಮ್ಮಿಯವರು ರೀಲ್ಸ್ ಇದ್ದು ಮಾಡಿದ್ರು, ಮಾಡಿದ್ವಿ ಈಗ. ಈಗ ನಮ್ದು ನಮ್ಮ ತಮ್ಮಂದು ಒಂದು ರೀಲ್ಸ್ ಐತ್ರಿ, ಅದು ಏನಂತ ನೀವ ಕಾದು ನೋಡ್ರಿ, ನಾವು ಹೇಳಲ್ಲ.
ಅಲ್ಲಿ ತೋರ್ಸು ತೋರ್ಸು.
ಮೊಸರು ಇದು
ಪಾಪ್ಕಾರ್ನ್ ನೋಡ್ರಿ, ನಾನು ಪಾಪ್ಕಾರ್ನ್ ನೋಡ್ರಿ. ರೀಲ್ಸ್ ಅಂತ ಮಸ್ತ್ ಐತ್ರಿ. ಅದು ಸ್ವಲ್ಪ ಬಿಸಿಲಿಗೆ ಎಲ್ಲ ಮಾಡ್ಬೇಕಂತ ಮಾಡೀವ್ರಿ. ನೋಡ್ರಿ, ಸಪೋರ್ಟ್ ಮಾಡ್ರಿ. ಬರ್ರಿ, ಅದು ಹೆಂಗಂತ ಮಾಡೋಣ. ರೀಲ್ಸ್ನ್ಯಾಗ ಬರ್ತೈತ್ರಿ ಇದು, ನಾಳೆ ಬರ್ತೈತ್ರಿ. ನಾಳೆ ಬಿಡ್ತೀನಿ, ನಾಳೆ ಬರ್ತೈತಿ ನೋಡ್ರಿ. ಮಾಡಂದ್ರ ಬರ್ರಿ,
ಮಾಡೋಣ.
ಕಟ್ ಮಾಡಿಬಿಡು. ಸಮ ಹೆಂಗದು ಪಾಪ್ಕಾರ್ನ್?
ಹ್ಞೂ ಸೂಪರ ನೋಡ್ರಿ. ಬಿಸಿಲಿಗೆ ಮಾಡಿದಂಥ ಪಾಪ್ಕಾರ್ನ್ ರೀ, ರೀಲ್ಸ್ ಇತ್ತ ಬಿಸಿಲಿಗೆ ಮಾಡಿದೀವ್ರಿ.
ಹ್ಞೂ ಬಿಸಿಲಿಗೆ ಆಗ್ಯಾವ ನೋಡ್ರಿ ಅಷ್ಟು. ಆ ಪರಿ ಬಿಸಿಲಿ, ಆ ಪರಿ ಬಿಸಿಲು ಐತ್ರಿ ಹೊರಗೆ.
ನೋಡ್ರಿ.
ಇಂಥ ಅರ್ಬಿ ತೆಗಿ ಗುಂಡೆ. ಸಿದ್ದು ಇದ್ರ ತಿನ್ನಕತ್ತೇನ್ರಿ.
ಹ್ಮ್ ಸೂಪರ್ ಸೂಪರ್ ಪಾಪ್ಕಾರ್ನ್ ಎಲ್ಲರೂ ತಿನ್ನಕ್ಕೆ ನಮ್ಮ ಮನೆಗೆ ಬರ್ರಿ.
ಬರ್ರಿ. ಇನ್ನೂ ಒಂದು ಪಾಪ್ಕಾರ್ನ್ ತರಿಸಿದಾಗ ಇದನ್ನು ಹೆಂಗೆ ಮಾಡೋದಂತ ಮನ್ಯಾಗ ಮಾಡಿ ತೋರ್ಸೋಣ, ಬ್ಲ್ಯಾಕ್ನಾಗ ತೋರ್ಸೋಣ.
ಹ್ಮ್ ಅದೇ ಎಲ್ಲರಿಗೆ ಬರ್ತದ.
ಮಸ್ತಾಗ, ನಿಜ ಮಸ್ತಾಗೆ ನೋಡ್ರಿ.
ಹ್ಮ್ ನೋಡ್ರಿ ಕಲರ್ ಎಲ್ಲ ಸೂಪರ್ ಟೇಸ್ಟಿ.
ಹ್ಞೂ
ಇವ್ನ್ ತಿನ್ನಕತ್ರ ಒಟ್ಟ ನೀರು ಕುಡಿಬಾರ್ದು ಅನ್ಸುತ್ತೆ ನೋಡ್ರಿ.
ಹ್ಞೂ ಒಂದೇ ನೀರು ತಂಬೋಗ. ಓ.